ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಬೇಳೆ ರಸಂನ ಯಾವ ರೀತಿ ಸಿಂಪಲಾಗಿ ಒಂದು ಐದೇ ಐದು ನಿಮಿಷದಲ್ಲಿ ಈ ಮಳೆಗಾಲಕ್ಕೆ ಹೊಂದುವಂಥ ಒಂದು ಬೇಳೆ ರಸಂ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೆ. ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಕಾಳು ಮೆಣಸು ಅಥವಾ ಕರಿಕಾಳು ಹಾಕ್ಕೊಂಡು ಒಂದು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಘಮ ಬಿಟ್ಕೋವರೆಗೂ ಹುರ್ಕೊಳ್ಬೇಕು. ಜಾಸ್ತಿನೂ ಹುರಿಯೋಕೆ ಹೋಗಬಾರ್ದು, ಒಂದು ಸ್ವಲ್ಪ ಸ್ಮೆಲ್ ಬರೋವರೆಗೂ ಮಾತ್ರ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಒಂದು ಈ ಒಂದು ಮಳೆಗಾಲಕ್ಕೆ ಈ ಬೇಳೆ ರಸಂ ಏನಿದೆ ಅಲ್ಲ, ರೈಸ್ಗಿರಲಿ ಮುದ್ದೆಗಿರಲಿ ಯಾವುದ್ರ ಜೊತೆ ಆದರೂ ನೀವು ಕಾಂಬಿನೇಷನ್ ಆಗಿ ಬಳಸ್ಕೊಳ್ಬೋದು. ಇವಾಗ ಇದು ಹುರಿದಿದ್ದಾಗಿದೆ, ಇದನ್ನು ಆರಲಿಕ್ಕೆ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ಇವಾಗ ತಣ್ಣಗಾಗಿದೆ. ನಾನಿಲ್ಲೊಂದು ಮಿಕ್ಸಿ ಜಾರಿಗೆ ಹುರಿದಿರ್ತಕ್ಕಂಥ ಕಾಳು ಮೆಣಸು ಹಾಗೆ ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕಾಳು ಮೆಣಸು ಬಳಸಿರೋದ್ರಿಂದ ಜಾಸ್ತಿ ಖಾರ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಕಡ್ಡಿ ಕರ್ಬ ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕಿದರೆ ಸಾಕು. ಇದನ್ನು ನಾವು ನುಣ್ಣಗೆ ಅಲ್ಲ, ಒಂದು ಸ್ವಲ್ಪ ತರಿ ತರಿ ಆಗೋ ರೀತಿ ಒಳಗೆ ರುಬ್ಕೊಳ್ಬೇಕು. ಈ ಒಂದು ಮಸಾಲೆನ ಮೇನ್ ಇಂಪಾರ್ಟೆಂಟ್ ಈ ಒಂದು ಸಾಂಬಾರಿಗೆ. ಹಾಗಾಗಿ ಈ ರಸಮ್ಗೆ ಇದನ್ನು ನುಣ್ಣಗೆ ಅಂತನಲ್ಲ, ಈ ರೀತಿ ಸ್ವಲ್ಪ ತರಿ ತರಿ ಆದರೆ ಪರವಾಗಿಲ್ಲ, ಈ ರೀತಿ ರುಬ್ಕೊಳ್ಳಿ. ಬಟ್ ನೀರು ಹಾಕಿ ರುಬ್ಲಿಕ್ಕೆ ಹೋಗ್ಬೇಡ್ರಿ, ಹಾಗೇ ರುಬ್ಕೊಳ್ಬೇಕು. ನೋಡಿ, ಇಷ್ಟಾದರೆ ಸಾಕು. ರಸಮ್ಗೆ ಬೇಕಾಗಿರ್ತಕ್ಕಂಥ ಒಂದು ಮಸಾಲ ರೆಡಿಯಾಗಿದೆ. ಇದನ್ನು ಸೈಡ್ ಇಟ್ಬಿಡೋಣ. ಈ ಸೈಡಲ್ಲಿ ನಾನು ಕಡಾಯಿ ಇಟ್ಕೊಂಡಿದ್ದೆ, ಆಲ್ರೆಡಿ ಬೇಳೆನ ಕುದಿಸಿಟ್ಕೊಂಡಿದ್ದೆ. ನೋಡಿ, ಈ ರೀತಿ ಬೇಳೆನ ನಾನು ಕುದಿಸಿಟ್ಕೊಂಡಿದ್ದೆ. ಇವಾಗ ಇದನ್ನು ಸೇರಿಸ್ಕೊಳ್ತಿದ್ದೀನಿ. ಬೇಳೆ ಕುದಿಸ್ಕೊಂಡು ಮ್ಯಾಶ್ ಮಾಡಿಟ್ಕೊಂಡು ಇವಾಗ ಇದನ್ನು ಹಾಕ್ಕೊಳ್ತಿದ್ದೀನಿ. ನಿಮಗೆ ಈ ಒಂದು ರಸಂನ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಆದಷ್ಟು ತಿಳಿಯಾಗಿರುವ ರೀತಿ ಒಳಗೆ ನೋಡ್ಕೊಳ್ಳಿ. ನಿಮಗೆ ಗಟ್ಟಿ ಬೇಕಂದ್ರೂ ಗಟ್ಟಿನೂ ಕೂಡ ಮಾಡ್ಕೊಳ್ಬೋದು, ಬಟ್ ರಸಂ ತಿಳಿಯಾಗಿತ್ತು ಅಂತಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನೀರನ್ನ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ವೇಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಕೂಡ ಇಲ್ಲಿ ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ನೀರು ಸೇರಿಸ್ಕೊಂಡು ಒಂದೇ ಒಂದು ಕುದಿ ತೊಗೊಳ್ಬೇಕು. ಹಾಗೆ ನಾನಿಲ್ಲಿ ಬೇಳೆನ ಪ್ಲೇನಾಗಿ ಕುದಿಸ್ಕೊಂಡಿದ್ದೆ, ಅಂದರೆ ಯಾವುದೇ ರೀತಿಯ ಉಪ್ಪಾಗಲಿ ಅರಿಶಿನ ಆಗಲಿ ಸೇರಿಸಿರಲಿಲ್ಲ. ಹಾಗಾಗಿ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಈ ರೀತಿ ಇಷ್ಟ ಇಲ್ಲ ಅಂತಂದರೆ ಬೇಳೆ ಬೇಯೋಕ್ಕಿಡುವಾಗೂ ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣಿನ ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಟೊಮೆಟೊ ಹಾಕ್ಕೊಳ್ಬಾರ್ದು ಈ ರಸಮ್ಗೆ, ಬರೀ ಹುಣಸೆ ರಸನ ಮಾತ್ರ ಬಳಸ್ಕೊಳ್ಬೇಕು. ಇವಾಗ ನೋಡಿ, ಒಂದೇ ಒಂದು ಕುದಿ ತೊಗೊಳ್ಬೇಕು, ಯಾಕಂದರೆ ಹುಣಸೆ ರಸ ಹಾಕಿರೋದ್ರಿಂದ ಒಂದು ಕುದಿ ತೊಗೊಳ್ಳೋಣ. ಲೈಟಾಗಿ ಒಂದು ಕುದಿ ಬಂದರೆ ಸಾಕು. ಇವಾಗ ಇದನ್ನು ಮಿಕ್ಸ್ ಮಾಡಿದ್ದಾಗಿದೆ, ಒಂದು ಕುದಿ ಬಂದಿದ್ದು ಆಗಿದೆ. ಇವಾಗ ನೋಡಿ, ನಾವು ರುಬ್ಬಿರ್ತಕ್ಕಂಥ ಒಂದು ಮಸಾಲಾನ ಇದಕ್ಕೆ ಸೇರಿಸ್ಕೊಳ್ಳೋಣ. ಎಷ್ಟು ರುಬ್ಬಿಟ್ಕೊಂಡಿದ್ವಿ ಅದನ್ನೆಲ್ಲನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಿದ್ದೀನಿ.
ಸಿಂಪಲ್ ಆಗಿರ್ತಕ್ಕಂಥ ಒಂದು ರಸಮ್ ಅಂತಲೇ ಹೇಳ್ಬೋದು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಸ್ವಲ್ಪ ತರಿ ತರಿ ಆದರೂ ಪರವಾಗಿಲ್ಲ, ಸೇರಿಸ್ಕೊಂಡಿದ್ದೀನಿ. ಇವಾಗ ಏನಾದರೂ ನೀವು ಮಿಕ್ಸರ್ ಜಾರ್ ತೊಳೆದಿರೋದು ಇತ್ತು ಅಂತಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಒಂದ್ಸರಿ ಈ ರೀತಿ ಕೈ ಆಡಿಸ್ಕೊಂಡು ಇದು ಎಷ್ಟು ಸಾಧ್ಯನೋ ಅಷ್ಟು, ಅಂದರೆ ನಾವು ಕುದಿಯೋಕ್ಕಿಟ್ಟಾಗ ಆ ನೊರೆ ಬರುತ್ತಲ್ಲ, ಆ ನೊರೆ ಕಂಪ್ಲೀಟಾಗಿ ಹೋಗೋವರೆಗೂ ಕುದಿಸ್ಕೊಳ್ಬೇಕು. ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಕುದಿಸ್ಕೊಳ್ಳೋಣ. ನಾನು ಕೂಡ ಇಲ್ಲಿ ಮಿಕ್ಸರಲ್ಲಿ ಜಾರ್ ತೊಳೆದಿರೋ ನೀರು ಕೂಡ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸರಿ ಕೈ ಆಡಿಸ್ಕೊಳ್ಳಿ. ಬೇಳೆ ಹಾಕಿರೋದ್ರಿಂದ ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಇದನ್ನು ನಾವು ನೊರೆ ಹೋಗುವವರೆಗೂ ಕುದಿಸ್ಕೋಬೇಕು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಅಂದರೆ ಒಂದು ಇಂಚು ಅಥವಾ ಎರಡು ಇಂಚು ಆಗುವಷ್ಟು ಬೆಲ್ಲ ಸೇರಿಸ್ಕೊಳ್ತಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಹಾಕ್ಕೊಳ್ಳಿ. ರಸಮ್ಗೆ ಒಂದು ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ನಿಮಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಯಾವುದೇ ರೀತಿಯ ಸಾಂಬಾರು ಪೌಡರ್ ನೀವು ಬಳಸೋ ಅವಶ್ಯಕತೆ ಇಲ್ಲ, ನಾವು ಹಾಕಿರೋದೇ ಸಾಕು. ನೋಡಿ, ಈ ರೀತಿ ನೊರೆ ಬಿಟ್ಕೊಳ್ಳುತ್ತೆ. ಈ ನೊರೆ ಎಲ್ಲ ಕಂಪ್ಲೀಟಾಗಿ ಹೋಗೋವರೆಗೂ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ, ಕುದಿಸ್ಕೊಳ್ಬೇಕು. ನೊರೆ ಕಂಪ್ಲೀಟಾಗಿ ಹೋಗಬೇಕು, ಅಲ್ಲಿವರೆಗೂ ನಾವು ಕುದಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ರಸಮ್ ರೆಡಿಯಾಗಿದೆ. ಇದನ್ನು ಈ ಸೈಡಲ್ಲಿ ಎತ್ತಿಟ್ಬಿಡೋಣ, ಅಂದರೆ ಕುದಿಯೋಕ್ಕಿಡೋಣ ಸಣ್ಣ ಫ್ಲೇಮ್ ಒಳಗೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಕಡಾಯಿ ಮೇಲೆ ಒಂದು ಸಣ್ಣ ಪ್ಯಾನ್ ಇಟ್ಕೊಂಡಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ, ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಎರಡು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನ್ ಆಗುವಷ್ಟು ಇಂಗು ಕೂಡ ಸೇರಿಸ್ಕೊಳ್ತಿದ್ದೀನಿ. ಹಿಂಗೆ ಹಾಕ್ಕೊಳ್ಳೋದ್ರಿಂದ ರಸಮ್ ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಇಷ್ಟಾದರೆ ಸಾಕು, ಒಗ್ಗರಣೆ ರೆಡಿಯಾಗಿದೆ. ಈ ಒಗ್ಗರಣೆನ ನಾವು ಕುದಿಯೋಕ್ಕಿಟ್ಟಿರ್ತಕ್ಕಂಥ ಒಂದು ರಸಮ್ಗೆ ಸೇರಿಸ್ಕೊಂಡ್ರೆ ಮುಗೀತು. ನೋಡಿ, ರಸಮಲ್ಲಿರ್ತಕ್ಕಂಥ ಎಲ್ಲ ನೊರೆ ಕಂಪ್ಲೀಟಾಗಿ ಹೋಗಿದೆ. ಇವಾಗ ನಾನು ಒಗ್ಗರಣೆ ಹಾಕಿರ್ತಕ್ಕಂಥ ಒಗ್ಗರಣೆನ ಸೇರಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಸೇರಿಸಾದ್ಮೇಲೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸೇರಿಸ್ಕೊತಿದ್ದೀನಿ. ನಿಮಗೆ ಬೇಡ, ನಾವು ಆಲ್ರೆಡಿ ರುಬ್ಬಿ ಹಾಕಿದ್ದೀವಿ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಈ ರೀತಿ ಮಾಡಿಕೊಂಡು ಮೇಲ್ಗಡೆಯಿಂದ ರಸಮ್ಗೆ ಇನ್ನೊಂದು ಸ್ವಲ್ಪ ಬೇಕು ಅಂತಂದರೆ ನೀವು ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡ್ರಿ ಅಂತಂದರೆ ರುಚಿ ಇನ್ನೊಂದಿಷ್ಟು ಜಾಸ್ತಿ ಆಗುತ್ತೆ. ಇಲ್ಲ ನಮ್ಗೆ ಆ ರೀತಿ ಇಷ್ಟ ಇಲ್ಲ ಅಂತಂದರೆ ನೀವು ರೈಸಿಗೆ ಬಳಸ್ಕೊಂಡಾಗ ರಸಮಿನ ಜೊತೆಗೆ ತುಪ್ಪ ಕೂಡ ಸರ್ವ್ ಮಾಡ್ಕೊಳ್ಬೋದು. ನೋಡಿ, ಈ ಮಳೆಗಾಲಕ್ಕೆ ಒಂದು ಸೂಪರ್ ಆಗಿರ್ತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ಬೇಳೆ ರಸಂ ರೆಡಿಯಾಗಿದೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಬೇಳೆ ರಸಂ ನೀವು ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.